ನಮಸ್ಕಾರ ವೀಕ್ಷಕರೇ, ಜೆಬಿಎಂ ನ್ಯೂಸ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಬೀದರ್ನ ಕೆಡಿಪಿ ಸಭೆಯಲ್ಲಿ ಬಿಜೆಪಿ ಎಂಎಲ್ಎ ಹಾಗೂ ಕಾಂಗ್ರೆಸ್ ಎಂಎಲ್ಸಿ ನಡುವೆ ಫೈಟ್. ಸಚಿವ ಈಶ್ವರ್ ಖಂಡ್ರೆ ಮುಂದೆಯೇ ಕೈಕೈ ಮಿಲಾಯಿಸಿಕೊಂಡ ಶಾಸಕರುಗಳು. ಕೆಡಿಪಿ ಸಭೆಯಲ್ಲಿ ಬಿಜೆಪಿ ಎಂಎಲ್ಎ ಹಾಗೂ ಕಾಂಗ್ರೆಸ್ ಎಂಎಲ್ಸಿ ನಡುವೆ ಫೈಟ್. ಈಶ್ವರ್ ಖಂಡ್ರೆ ಮುಂದೆಯೇ ಕೈಕೈ ಮಿಲಾಯಿಸಿಕೊಂಡ ಶಾಸಕರು. ಬೀದರ್ನ ಜಿಲ್ಲಾ ಪಂಚಾಯತ್ ಸಭಾಭವನದಲ್ಲಿ ನಡೆಯುತ್ತಿರುವ ಕೆಡಿಪಿ ಸಭೆ ಹುಮನಾಬಾದ್ನ ಬಿಜೆಪಿ ಶಾಸಕ ಸಿದ್ದು ಪಾಟೀಲ್ ಹಾಗೂ ಕಾಂಗ್ರೆಸ್ ಎಂಎಲ್ಸಿ ಭೀಮರಾವ್ ಪಾಟೀಲ್ ಮಧ್ಯೆ ಫೈಟ್. ಒಬ್ಬರಿಗೊಬ್ಬರು ಅವಾಚ್ಯ ಶಬ್ದಗಳಿಂದ ನಿಂದಿಸಿಕೊಂಡ ಶಾಸಕರುಗಳು. ಬಿಜೆಪಿ ಶಾಸಕ ಸಿದ್ದು ಪಾಟೀಲ್ರನ್ನ ಹೊಡೆಯಲು ಮುಂದಾದ ಭೀಮರಾವ್ ಪಾಟೀಲ್ ಲೇಔಟ್ ವಿಚಾರಕ್ಕೆ ಶಾಸಕರುಗಳ ಮಧ್ಯೆ ಗಲಾಟೆ. ಕೆಡಿಪಿ ಸಭೆ ಆರಂಭಗೊಂಡ ಅರ್ಧ ಗಂಟೆಯಲ್ಲೇ ಲೇಔಟ್ ವಿಷಯ ಪ್ರಸ್ತಾಪಿಸಿದ ಸಿದ್ದು ಪಾಟೀಲ್. ಲೇಔಟ್ ವಿಚಾರ ಪ್ರಸ್ತಾಪಿಸುತ್ತಿದ್ದಂತೆ ಇಬ್ಬರ ಮಧ್ಯೆ ಮಾತಿನ ಚಕಮಕಿ. ಕಾಂಗ್ರೆಸ್ ಎಂಎಲ್ಸಿ ಭೀಮರಾವ್ ಪಾಟೀಲ್ ಎದ್ದೇಳುತ್ತಿದ್ದಂತೆ ಓಡಿ ಹೋಗಿ ತಡೆದ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಚಂದ್ರಕಾಂತ್ ಪೂಜಾರಿ. ಶಾಸಕರ ನಡುವೆ ಗಲಾಟೆ ಹಿನ್ನೆಲೆಯಲ್ಲಿ ಕೆಡಿಪಿ ಸಭೆಯನ್ನ ಮುಂದೂಡಿದ ಸಚಿವ ಈಶ್ವರ್ ಖಂಡ್ರೆ, ಸಭೆಯಲ್ಲಿ ನಡೆದ ಗಲಾಟೆ ವಿಷಯ ಹಿನ್ನೆಲೆ ಸ್ವಲ್ಪ ಸಮಯ ಸಭೆಯನ್ನ ಸ್ಥಗಿತಗೊಳಿಸಲಾಯಿತು. ಗೊಂದಲಗಳು ಬಗೆಹರಿದ ನಂತರ ಸಭೆ ನಡೆಸಿದ ಸಚಿವ ಖಂಡ್ರೆ.
ವೈಯಕ್ತಿಕ ಯಾಕೆ ಮಾತಾಡ್ತೀರಿ?
ಅದೇ ಅದೇ ಎಲೆಕ್ಷನ್ ಮಾಡತ್ತಪ್ಪ ಇಲ್ಲ.
ಇಲ್ಲ, ಬೇಡ. ಇಲ್ಲ, ಇಲ್ಲ, ಕೇಳಿ. ಅರೇ, ಸುಮ್ಮನೆ ಮಾತಾಡ್ಬೇಡ್ರಿ. ಏಯ್, ನೋಡ್ರಿ.
ಏನ್ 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 ಮಾಡ್ತೀವಿ?
ಏಯ್, ಏಯ್,
ಏನ್ ಮಾಡೈತಿ? ಏನ್ ಮಾಡೈತಿ? ಏ, ಇಲ್ಲೇ ಹೊರ. ಏ, ಅವೆಲ್ಲ ಆ ಕಡೆ ನಡೀತು.
ಏ,
ಸರಿ ಸರಿ ಮಾಡುವ
ಏ, ಹೋಗು.
ಸರಿ ಗುಲಾಬಿ ನಮ್ಮಲ್ಲಿ.
ಏ, ಬಾಯಿ ಮಾತಾಡು.
ಗುಲಾಬಿ ಏ ಗುಲಾಬಿ ಗುಲಾಬಿ ನಮ್ಮಲ್ಲಿ.
ಏ,
ನಮ್ಮ ಗುಲಾಬಿ.
ಏ, ನೀತಿ ನೀನ್
ಏ, ನಮ್ಮ ಗುಲಾಬಿ.
ನೀನ್ ನಾವು ನನ್ನಿಂದ ನೀವು ಎಮ್ ಎಲ್ ಎ ಆಗಿರಿ, ನಿಮ್ಮಿಂದ ನಾ ಇಲ್ಲ. ಯಾವ ನಿಂದ ಏನಾಗ ಯಾವ ತಿಳ್ಕೊ. ನೀ ಯಾವ ನಿಂದ ಯಾವ ತಿಳ್ಕೊ. ಏ, ಮಗ ಸೊಳ್ಳೆ ಮಗನ.
ಏಯ್, ಏಯ್.
ಅವೆಲ್ಲ ಕಂಡು.